ಶ್ರೀಕುಲಂ ಆಪ್ತಗೋತ್ರಂ ಅಮಲಾಂಗಂ ಅತಂದ್ರತೆ ಸಮ್ಯಘಾಯು ವಿದ್ಯಾಕುಶಲತ್ವಂ ಆದಡಂ ಇದನ್ನಧೂ ಇದನ್ನಮೆನುತ್ತೆ ಕಂಡು ನಿರ್ವ್ಯಾಕುಲನಾಗಿ ಎಲ್ಲರಿನಗಲ್ದು ಮಣಿತ್ರಯ ಸಂಪದಕ್ಕೆ ರತ್ನಾಕರನಾದವಂ ತವ ಕೃಪಾತ್ಮ ಅನಲ ಅಪರಾಜಿತೇಶ್ವರ. ಆ ಮೂಡಬಿದ್ರೆಯ ಜೈನ ಮಠದ ಪರಮ ಪೂಜ್ಯ ಬಾರ ಆ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಚಾರುಕೀರ್ತಿ ಪಂಡಿತಾಚಾರ್ಯವರಿಯ ಮಹಾಸ್ವಾಮೀಜಿಯವರ ಪಾದಾಬ್ಜಗಳಿಗೆ ನಮನವನ್ನರ್ಪಿಸುತ್ತ ರತ್ನಾಕರ ಶತಕ ವಾಚನದ ಸಂಭ್ರಮ ಮೊನ್ನೆ ಮುಗಿಯಿತು ಎಂದು ಅವರ ಆದೇಶದಂತೆ ಆ ಅಪರಾಜಿತ ಶತಕದ ವಾಚನವನ್ನು ಮಾಡಲಿಕ್ಕೆ ನಾನು ನಿಮ್ಮ ಮುಂದೆ ಇದ್ದೇನೆ. ಸಹೃದಯ ಬಂಧುಗಳೇ, ಪೂರ್ವ ವಿದೇಹದಲ್ಲಿರುವ ಅಜಿತ ವೀರ್ಯರೆಂಬ ಇಪ್ಪತ್ತನೇ ತೀರ್ಥಂಕರರನ್ನ ಸ್ಮರಿಸಿ ರತ್ನಾಕರ ಈ ಅಪರಾಜಿತ ಶತಕವನ್ನ ರಚಿಸಿರ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಅಜಿತ ವೀರ್ಯರಿಗೆ ಅಪರಾಜಿತ ಎಂಬ ಹೆಸರೂ ಕೂಡ ಉಂಟು. ಶ್ರೀಮಂತವಾದ ಪೀಳಿಗೆಯಲ್ಲಿ ಜನಿಸಿರಬಹುದು, ಉತ್ತಮ ಗೋತ್ರದಲ್ಲಿ ಹುಟ್ಟಿರಬಹುದು, ದೃಢಕಾಯನಾಗಿರಬಹುದು, ಸುಂದರಾಂಗನಾಗಿರಬಹುದು, ಪರಿಪೂರ್ಣ ಆಯಸ್ಸನ್ನು ಪಡೆದು ಪಾದರಸದಂತೆ ಲವಲವಿಕೆಯಿಂದಿರಬಹುದು. ಇವೆಲ್ಲ ಲೌಕಿಕ ಪ್ರಾಪ್ತಿಗಳಷ್ಟೇ. ಇವಾವಕ್ಕೂ ತನ್ನವೆಂದು ಮರುಳಾಗದೆ ನಿಶ್ಚಿಂತೆಯಿಂದ ಸರ್ವಸಂಗ ಪರಿತ್ಯಾಗಿಯಾಗಿ ತನ್ನ ಬಾಳ್ಗಡಲನ್ನ ರತ್ನತ್ರಯದಿಂದ ಸಿಂಗರಿಸಿಕೊಳ್ಳಬೇಕು. ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರಾದಿಗಳೇ ನಮ್ಮ ನಮಗೆ ಭೂಷಣವಾಗಬೇಕು. ಅಂತಾಗಲೇ ನಾವು ಅಪರಾಜಿತನ ಕೃಪೆಗೆ ಪಾತ್ರರಾಗುವೆವು. ಎಂಥ ಸೊಗಸಾದ ಚಾರುನುಡಿಗಳು! ನಾವೆಲ್ಲ ಮನುಕುಲದ ಮಾನವರಾದಂಥ ನಮಗಳು ಮನುಕುಲದ ಮಾನವರಿಗೆ ಅವರ ಕೃಪೆಗೆ ಪಾತ್ರರಾಗ್ತಕ್ಕಂಥದ್ದಲ್ಲ. ಆ ಕೃಪೆ ಕ್ಷಣಿಕವಾದಂಥದ್ದು, ಆದರೆ ಅಪರಾಜಿತನ ಕೃಪೆ ಶಾಶ್ವತವಾಗಿರ್ತಕ್ಕಂಥದ್ದು. ಆದ್ದರಿಂದ ನಾವೆಲ್ಲ ಅಪರಾಜಿತನ ಕೃಪೆಗೆ ಪಾತ್ರರಾಗೋಣ. ನಮಸ್ಕಾರ. ನಾಳೆ ನಿಮ್ಮನ್ನು ಭೇಟಿಯಾಗುತ್ತೆ.